ಪಟ್ಟಣದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತರು ಯುಗಾದಿ ಜಾತ್ರಾ ಮಹೋತ್ಸವ ನಿಮಿತ್ತ ರವಿವಾರ ಕಂಬಿ ಮಲ್ಲಯ್ಯನನ್ನು ಸಿಂಗರಿಸಿ ಪೂಜೆ ಸಲ್ಲಿಸಿ ಪಾದಯಾತ್ರೆ ಮೂಲಕ ಶ್ರೀಶೈಲ ಕ್ಷೇತ್ರಕ್ಕೆ ತೆರಳಿದರು. ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಾಯಭಾಗ ವತಿಯಿಂದ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆಗೆ ಹೋಗುವ ಭಕ್ತಾದಿಗಳಿಗೆ ಅಂಬಲಿ ಸೇವೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಾರಾಯಣ ಮೇತ್ರಿ, ದಯಾನಂದ್ ಹೊಸಮನಿ, ರಾಹುಲ ಶಿವಪೂಜೆ, ಮಾಯಪ್ಪ ಕಿಚಡಿ, ಅಜ್ಜಪ್ಪ ಕುಲಗೋಡಿ, ಸಾಗರ ಹೊಸಮನಿ, ಪವನ್ ಮಾನಕಾಪುರೆ, ವಿನಯ್ ಮೇತ್ರಿ ಸೇರಿದಂತೆ ಅನೇಕ ಭಕ್ತಾದಿಗಳು ಇದ್ದರು.
ಏ ಪವನ್ ಸರಿ.
ವರದಿ ಮಣಿಕಂಠ ನಾವಿ, KTV news, Raybag.